Hi friends, ನಮಸ್ಕಾರ ಎಲ್ಲರಿಗೂ. Welcome to my channel Sangeetha Devagiri Sadhana beauty parlour. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ದೊಣ್ಣೆಮೆಣಸಿನ್ಕಾಯಿ ಪಲ್ಯ ಮತ್ತು ಚಪಾತಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಅನಿಸ್ತೈತಿ ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ. ನಮ್ಮ ಉತ್ತರ ಕರ್ನಾಟಕ ಶೈಲಿಯ ದೊಣ್ಣೆಮೆಣಸಿನ್ಕಾಯಿ ಪಲ್ಯನ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಬರ್ರಿ, ಇವಾಗ ದೊಣ್ಣೆಮೆಣಸಿನ್ಕಾಯಿ ಪಲ್ಯ ಮಾಡಲಿಕ್ಕೆ ಏನೇನು ಬೇಕಂತೇಳಿ ನಿಮ್ಗೆ ಹೇಳ್ತೀನಿ ನೋಡಿರಿ. ದೊಣ್ಣೆ ದೊಣ್ಣೆಮೆಣಸಿನ್ಕಾಯಿ ತೊಗೊಂಡಿದ್ದೇನೆ ನಾನು, ಹಾಗೆ ಮಸಾಲ ಪುಡಿ ತೊಗೊಂಡಿದ್ದೀನಿ, ಗುರಳ್ ಪುಡಿ ತೊಗೊಂಡಿದ್ದೇನೆ ನೋಡಿರಿ, ಹಾಗೆ ಎಳ್ಳು ತೊಗೊಂಡಿದ್ದೀನಿ, ಆಮೇಲೆ ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ ಸ್ವಲ್ಪ, ಒಂದು ಈರುಳ್ಳಿನ ಈ ಥರ ದಪ್ಪದಾಗಿ ಹೆಚ್ಚಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಹಾಗೆ ಒಂದೆರಡು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಇಟ್ಕೊಂಡಿನಿ, ಶೇಂಗಾಕಾಳು ಸ್ವಲ್ಪ ತೊಗೊಂಡಿದ್ದೀನಿ, ಹಾಗೆ ಕೊಬ್ಬರಿನ ನೋಡಿರಿ ಸ್ವಲ್ಪ ಕೊಬ್ಬರಿನ ಈ ಥರ ಸಣ್ಣಕ್ಕೆ ಹೆಚ್ಚಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ ನೋಡಿರಿ. ಇವೆಲ್ಲ ಐಟಮ್ಸು ನಮ್ಮ ಉತ್ತರ ಕರ್ನಾಟಕ ಶೈಲಿಯ ದೊಣ್ಣೆಮೆಣಸಿನ್ಕಾಯಿ ಪಲ್ಯ ಮಾಡಲಿಕ್ಕೆ ಬೇಕು ನೋಡಿರಿ. ಸ್ವಲ್ಪ ಕೊತ್ತಂಬರಿ ಕೂಡ ತೊಗೊಂಡಿದ್ದೀನಿ. ಬರ್ರಿ ಇವಾಗ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೇನೆ ನಿಮಗೆ ನೋಡಿರಿ. ನಾನು ಫಸ್ಟಿಗೆ ಸ್ಟಫಿಂಗ್ ಮಾಡಲಿಕ್ಕೆ ಮಸಾಲ ರೆಡಿ ಮಾಡ್ಕೋತೀನಿ. ಅದಕ್ಕೆ ನಾನು ಒಂದು ಬಾಣಲಿ ಇಟ್ಕೊಂಡೆ ನೋಡಿರಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋತೇನೆ ಇವಾಗ. ತುಂಬ ಟೇಸ್ಟ್ ಅನಿಸುತ್ತೆ ಈ ಪಲ್ಯ. ಎಣ್ಣೆ ಹಾಕೋತೀನಿ ಇವಾಗ ನಾನು. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಜೀರಿಗೆ ಹಾಕ್ಕೊಳಕತ್ತೀನಿ. ಜೀರಿಗೆ ಚಟಾಪಟ ಸಿಡಿದ್ಮೇಲೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಇಟ್ಕೊಂಡಿದ್ವಲ್ವ, ಬೆಳ್ಳುಳ್ಳಿ ಕೂಡ ಹಾಕೋತೇನೆ ನೋಡಿರಿ. ಹಾಗೆ ಇವಾಗ ಶೇಂಗಾ ಕಾಳನ್ನ ಹಾಕ್ಕೊಂಡೇನಿ. ಒಂದು ಎರಡು ಸ್ಪೂನಷ್ಟು ಶೇಂಗಾ ಕಾಳು ತೊಗೊಂಡಿದ್ದೇನೆ ನಾನು. ಇದನ್ನು ನೀಟಾಗಿ ಇವಾಗ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಶೇಂಗಾ ಕಾಳನ್ನು. ಇವಾಗ ಒಂದು ಈರುಳ್ಳಿನ ದೊಡ್ಡಕ್ಕೆ ಹೆಚ್ಚಿಟ್ಕೊಂಡಿದ್ವಲ್ವ, ಈರುಳ್ಳಿ ಹಾಕಾಕತ್ತೇನೆ ನೋಡಿರಿ. ಇವಾಗ ಈರುಳ್ಳಿನ ಕೂಡ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ತುಂಬ ರುಚಿ ಆಗತ್ತೆ ದೊಣ್ಣೆಮೆಣಸಿನ್ಕಾಯಿ ಪಲ್ಯ, ಅನ್ನ ಜೊತೆಗೆ ಚಪಾತಿ ಜೊತೆಗೆ ಮಸ್ತ್ ಕಾಂಬಿನೇಷನ್ನು. ಇವಾಗ ನಾನು ಒಂದು ಸ್ಪೂನಷ್ಟು ಎಳ್ಳು ತೊಗೊಂಡಿದ್ನಲ್ವ, ಎಳ್ಳು ಕೂಡ ಹಾಕ್ತಾಯಿದ್ದೀನಿ. ಎಳ್ಳು ಆರೋಗ್ಯಕ್ಕೆ ಒಳ್ಳೆಯದಲ್ವ, ಎಳ್ಳು ಕೂಡ ಒಂದು ಸ್ಪೂನಷ್ಟು ಹಾಕಿದೆ ನಾನು. ಇವಾಗ ಸಣ್ಣ ಕೊಬ್ಬರಿ ಹೆಚ್ಚಿಟ್ಕೊಂಡಿದ್ವಲ್ವ, ನೀಟಾಗಿ ತೊಳೆದು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಕೊಬ್ಬರಿ ಕೂಡ ಇವಾಗ ಹಾಕಾಕತ್ತಾನೆ ನೋಡಿರಿ. ಇದನ್ನ ಇವಾಗ ನೀಟಾಗಿ ನಾವು ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡಬೇಕು.
ನೀಟಾಗಿ ಮೆತ್ತಗಾಗೋವರೆಗೂ ನೋಡಿರಿ ಇದನ್ನು ಮಸಾಲಾನ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ನೋಡಿರಿ ನೀಟಾಗಿ ಮೆತ್ತಗಾಗಿದೆ. ಇವಾಗ ಇದಕ್ಕೆ ನಾನು ಒಂದು ಒಂದರಿಂದ ಒಂದೂವರೆ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕಕತ್ತೇನೆ ನೋಡಿರಿ. ಹಾಗೆ ನಾನು ಒಂದೂವರೆ ಸ್ಪೂನಷ್ಟು ಮಸಾಲ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಗೆ ನಾನು ಇವಾಗ ನೋಡಿರಿ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಹಾಗೆ ಹುಣಸೆ ಹಣ್ಣನ್ನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೆ ನಾನು. ಹುಣಸೆ ಹಣ್ಣು ಕೂಡ ಹಾಕ್ತದೆ ನಾನು. ನಾನು ಟೊಮೊಟೊ ಏನು ಹಾಕ್ತಾಯಿಲ್ಲ ಈ ಪಲ್ಯಕ್ಕೆ. ಕೊತ್ತಂಬರಿನ ಹಾಕ್ತಾಯಿದ್ದೀನಿ ನೋಡಿರಿ. ಕೊತ್ತಂಬರಿ ಹಾಕಿದೆ. ಇವಾಗ ಇದನ್ನು ಇವಾಗ ನಾವು ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ನೋಡಿರಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಸಣ್ಣಕ್ಕೆ ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡಿರಿ ಮಿಕ್ಸಿ ಮಾಡ್ಕೊಂಡಿರೋ ಸ್ಟಫಿಂಗ್ ಮಸಾಲ ಈ ಥರ ರೆಡಿ ಆಗೈತಿ. ಇದನ್ನು ನಾನಿವಾಗ ಒಂದು ಪ್ಲೇಟಿಗೆ ತಕ್ಕೋತಾ ಇದ್ದೀನಿ. ಪ್ಲೇಟಿಗೆ ತಕ್ಕೊಂಡ್ಮೇಲೆ ಇದಕ್ಕೆ ನಾನು ಗುರೋಳ್ ಪುಡಿ ಇಟ್ಕೊಂಡಿದ್ವಲ್ವ, ನಾನು ನಿಮ್ಮ ನಮ್ಮ ಮನೇಲಿ ಯಾವಾಗಲೂ ಗುರೋಳ್ ಪುಡಿ ರೆಡಿ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕ ಶೈಲಿ ಅಡುಗೆ ಮಾಡಲಿಕ್ಕೆ ಗುರೋಳ್ ಪುಡಿ ಬೇಕೇ ಬೇಕು ನಮಗೆ. ನೋಡಿರಿ ಈಗ ಗುರೋಳ್ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಗುರೋಳ್ ಪುಡಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ, ನಮ್ಮ ಯಾವ ಅಡುಗೆನೂ ಮಾಡಲ್ಲ ನಾವು ಪಲ್ಯಗಳು. ಗುರೋಳ್ ಪುಡಿನ ಜಾಸ್ತಿ ಯೂಸ್ ಮಾಡ್ತೀವಿ. ಚೌಳಿಕಾಯಿ ಪಲ್ಯಕ್ಕಾಗಿರ್ಬೋದು, ಮುಳಗಾಯಿ ಎಣ್ಗಾಯಿಗಾಗಿರ್ಬೋದು, ಎಲ್ಲದಕ್ಕೂ ಗುರೋಳ್ ಪುಡಿನ ಯೂಸ್ ಮಾಡ್ತೀವಿ. ನೋಡಿರಿ ಈಗ ದೊಣಗಾಯಿನ ಈ ಥರ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಬೀಜನ ತಕ್ಕೋಬೇಕು ಒಳಗಿಂದು, ಭಾಳ ಖಾರ ಇರ್ತಾವಲ್ವ ಜವಾರಿ ದೊಣಗಾಯಿ, ಬೀಜನ ತಕ್ಕೋತಾ ಇದ್ದೀನಿ ನಾನು. ಅಷ್ಟು ತೆಗೆಯೋದೇನು ಅವಶ್ಯಕತೆ ಇರಲ್ಲ, ಸ್ವಲ್ಪ ಖಾರ ಇದ್ರೆ ಟೇಸ್ಟ್ ಅಲ್ವಾ ಪಲ್ಯ. ಸ್ವಲ್ಪ ಬೀಜನ ತಕ್ಕೊಂಡೆ ನಾನು. ಈಗ ನೋಡಿರಿ ಈ ಥರ ತುಂಬ ತುಂಬ ಥರನ ಹೆಚ್ಕೊಂಡು ಈ ಥರನ ಸ್ಟಫಿಂಗ್ ಮಾಡ್ಕೋಬೋದು. ಇದನ್ನು ತೋರಿಸ್ತಾ ಇದ್ದೇನೆ ನಾನು ನಿಮಗೆ. ನೋಡಿರಿ ಈ ಥರನ ಹೆಚ್ಕೊಂಡು ತುಂಬ್ಕೋಬೋದು. ನೋಡಿರಿ ಈ ಥರ ಹೆಚ್ಚಿ ಬೀಜನ ಉದುರ್ಸ್ಕೊ ಉದುರ್ಸ್ಕೋಬೇಕು. ನೋಡಿರಿ ಈ ಥರ ಹೆಚ್ಕೋಬೋದು. ಇವಾಗ ನಾನು ಒಂದು ಪಾತ್ರೆಗೆ ಕಾಯಕ್ಕೆ ಇಟ್ಕೊಂಡು ಎಣ್ಣೆ ಹಾಕಿ ಕಾಯಕ್ಕೆ ಇಡ್ತಾಯಿದ್ದೀನಿ. ಗ್ಯಾಸ್ನ ಸ್ಲೋ ಇಟ್ಕೊಂಡು ಕಾಯಕ್ಕೆ ಇಡ್ಬೇಕು. ಇವಾಗ ನಾನು ದೊಣಗ ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಈಗ ಆಮೇಲೆ ಮಸಾಲಾನ ಸ್ಟಫಿಂಗ್ ಮಾಡಲಿಕ್ಕೆ ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈಗ ನೋಡಿರಿ ಒಂದೊಂದೇ ದೊಣಗಾಯಿನ ಈ ಥರ ಸ್ಟಫಿಂಗ್ ಒಳಗೆ ಹಾಕಿ ತುಂಬಿ ಈ ಥರ ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೋಡಿರಿ ಎಲ್ಲ ದೊಣಗಾಯಿನೂ ಈ ಥರ ತುಂಬಿ ಪಾತ್ರೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇವಲ್ವ ಅದಕ್ಕೆ ಹಾಕಬೇಕು. ತುಂಬ ಟೇಸ್ಟ್ ಅನ್ಸತ್ತೆ ಇದು ಪಲ್ಯ. ಬಿಸಿ ಬಿಸಿ ಅನ್ನ ಜೊತೆಗೂ ತುಂಬ ಚೆನ್ನಾಗಿ ಅನ್ನಿಸ್ತತಿ. ತುಪ್ಪ ಹಾಕ್ಕೊಂಡು ಅನ್ನ ಜೊತೆಗೆ ಮಸ್ತ್ ಆಗ್ತದೆ, ಮಕ್ಕಳಿಗೆಲ್ಲ ತುಂಬ ಟೇಸ್ಟ್ ಅನ್ನಿಸ್ತತಿ. ನೋಡಿರಿ ಎಲ್ಲ ದೊಣಗಾನು ಈ ಥರ ತುಂಬಿ ಪಾತ್ರೆಗೆ ಹಾಕ್ಬೇಕು.
ಇವಾಗ ಎಲ್ಲ ದೊಣಗಾಯಿನ ತುಂಬಿದೆ ನಾನು, ತುಂಬಿ ಹಾಕಿದೆ. ಮಸಾಲ ಉಳಿದಿತ್ತು, ಆ ಮಸಾಲ ಕೂಡ ನಾನು ಹಾಕ್ತದನ್ನು ಪಾತ್ರೆಗೆ. ನಾನು ಸ್ವಲ್ಪ ಜಾಸ್ತಿನೇ ಮಸಾಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಯಾಕಂದ್ರೆ ಅನ್ನದ ಜೊತೆಗೂ ಕಲಸ್ಕೊಂಡು ಊಟ ಮಾಡ್ತೇವೆ ನಾವು. ನನ್ನ ಮಗ ರಸ ಇಷ್ಟಪಡ್ತಾನೆ, ಹಾಗಾಗಿ ನಾನು ಜಾಸ್ತಿ ರಸ ಮಾಡಿರ್ತೀನಿ. ಹಾಗೆ ಅದೇ ಜಾರಿಗೆ ನಾನು ಸ್ವಲ್ಪ ನೀರನ್ನು ಹಾಕಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿರಿ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಗುರೋಳ್ ಪುಡಿನೂ ಹಾಕ್ಬೇಕು ಮೇಲೆ. ಗುರೋಳ್ ಪುಡಿ ಜಾಸ್ತಿ ಇದ್ರೇ ಸ್ವಲ್ಪ ಟೇಸ್ಟ್ ಅನಿಸುತ್ತೆ ಪಲ್ಯ ಇದು. ನೋಡಿರಿ ಇದನ್ನು ಇವಾಗ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಿದ್ರೆ ಎಷ್ಟು ಬೇಕಷ್ಟು ನಮಗೆ ರಸ ಭಾಳ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೋದು, ಇಲ್ಲ ನಮಗೆ ಗಟ್ಟಿನೇ ಇರಬೇಕು ರಸ ಮಸಾಲ ಅಂತಂದ್ರೆ ಜಾಸ್ತಿ ನೀರು ಹಾಕ್ಕೋಬೇಡ್ರಿ. ಈ ಥರ ನೋಡಿರಿ ನಾನು ಸ್ವಲ್ಪ ನೀರು ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಯಕ್ಕೆ ಬಿಡ್ತಾಯಿದ್ದಾನೆ. ಇವಾಗ ಒಂದು ಪ್ಲೇಟನ್ನು ಮುಚ್ಚಿ ದೊಣಗಾಯಿನ ದೊಣಗಾಯಿ ನೀಟಾಗಿ ಬೇಯೋವರೆಗೂ ಕುದಿಸ್ಕೋಬೇಕು. ನೋಡಿರಿ ಬಿಸಿ ಬಿಸಿಯಾಗಿರೋ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ದೊಣ್ಣೆ ಮೆಣಸಿನ್ಕಾಯಿ ಎಣ್ಣೆಗಾಯಿ ಈ ಥರ ರೆಡಿ ಆಗೈತಿ. ತುಂಬ ಟೇಸ್ಟ್ ಅನ್ಸತ್ತೆ ರೀ ಪಲ್ಯ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿರಿ ಈ ಥರ. ಒಬ್ಬೊಬ್ಬರು ಒಂದೊಂದು ಥರ ಬೇರೆ ಬೇರೆ ಥರ ಮಾಡ್ತಾರೆ. ನಾನು ನಮ್ಮ ಮನೇಲಿ ಈ ಥರ ಮಾಡಿರ್ತೇನೆ ನಾನು ದೊಣ್ಣೆಗಾಯಿ ಪಲ್ಯನ. ಇನ್ನೊಂದು ಥರ ಹೋಳು ಹೆಚ್ಚಿ ಕೂಡ ಮಾಡ್ತೀವಿ, ಹಾಗೆ ಒಗ್ಗರಣೆ ಫ್ರೈ ಮಾಡಿರ್ತೀವಿ. ನಾನು ನೋಡಿರಿ ಇವಾಗ ಇವತ್ತು ಈ ಥರ ಮಾಡಿದ್ದೀನಿ. ತುಂಬ ಟೇಸ್ಟ್ ಅನಿಸ್ತೈತಿ ದೊಣ್ಣೆಗಾಯಿ ಪಲ್ಯ ಇದು. ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಚೆನ್ನಾಗಿ ಅನಿಸ್ತೈತಿ. ಹಾಗೆ ಇದು ಇದ್ರ ರಸ ಅನ್ನ ಜೊತೆಗಂತೂ ಮಸ್ತ್ ಆಕತ್ರಿ. ನೀವು ಒಂದು ಸಲ ಮನೇಲಿ ಈ ಥರ ಪಲ್ಯ ಟ್ರೈ ಮಾಡಿರಿ. ಹೇಗಾಗಿದೆ ಅಂತೇಳಿ ನಮ್ಮ ಉತ್ತರ ಕರ್ನಾಟಕ ಶೈಲಿಯ ದೊಣ್ಣೆಗಾಯಿ ಪಲ್ಯ ಹೇಗೆ ಇದೆ ಹೇಗಾಗಿದೆ ಅಂತೇಳಿ ಒಂದು ಕಮೆಂಟ್ ಮಾಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಎಲ್ಲ ವೀಡಿಯೋಸು ನೋಡಿರಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ, ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.